ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ ಗುರು? ಈ ಮ್ಯಾಚ್ ಬಂದ್ಬಿಟ್ಟು ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿರ್ತೀನಿ. ಇಲ್ಲಿ ನೋಡ್ತಿದ್ದೀರಲ್ಲಪ್ಪ, ನಂಗಿಂತ ಮುಂಚೆನೇ ಎಲ್ಲ ಇಳಿತವ್ರೆ. ಮತ್ತೆ ನಾನು ಇಳಿದ್ಬಿಟ್ಟು ಇರೋ ಬರೋ ಗನ್ನೆಲ್ಲ ನಾನು ಬಾಚ್ಕೊಂಡ್ಬಿಡ್ತೀನಿ ಬೇಗ ಬೇಗ. ಗುರು, ಈ ನಮ್ಮ ಮಗ ನೋಡ್ಕೊಂಡಿದ್ದ ತಕ್ಷಣ ಇಲ್ಲಿ ಎಂ ಟು ಫೋರ್ ನೈನ್ ಇದೆಯಲ್ಲ, ಅದು ರೀಲೋಡ್ ಮಾಡ್ಕೊಂಬೇಕಿತ್ತು, ರೀಲೋಡ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತೆ ಇವಾಗ ನಾನು ನೋಡ್ತಿದ್ದೀನಲ್ಲ, ಆ ಕಡೆ ಪೊಸಿಷನ್ ಇಂದಾನೆ ಫೈರ್ ಬರ್ತಿತ್ತು. ಸೊ ಇಲ್ಲಿ ಜಂಪ್ ಹಾಕೊಂಡು ಇವಾಗ ಸೀದಾ ಇದೇ ಮನೆ ಮೇಲೆ ಹೋಗ್ತೀನಿ. ಗುರು, ಇಲ್ಲಿ ಯಾರು ನಾಕ್ ಮಾಡಿದ್ರು ಗೊತ್ತಿಲ್ಲ, ಎರಡ್ ಕಿಲ್ ಮಾತ್ರ ನಾನು ಎತ್ಕೊಂಡ್ಬಿಡ್ತೀನಿ. ಮತ್ತೆ ಇಲ್ಲಿ ರೂಟ್ ಎಲ್ಲ ಹೊಡ್ಕೊಂಬೇಕಾದ್ರೆ ಇಲ್ಲಿ ಫುಸ್ಟರ್ಸ್ ಬರ್ತಿತ್ತು. ಇಲ್ಲಿ ಗೇಟ್ ಇದೆಯಲ್ಲ ಗುರು, ಆ ಗೇಟ್ ಹತ್ರ ಒಬ್ಬ ಬಂದು ಹೋಗ್ತಾನೆ ಇವಾಗ. ಗುರು, ಈ ನನ್ನ ಮಗ ಥಿಂಕೇ ಮಾಡಿರ್ಲಿಲ್ಲ ಈ ತರ ಎಗ್ರಿ ಮತ್ತೆ ಹೊಡಿತೀನಿ ಅಂತ. ಮತ್ತೆ ಯಾರನ್ನ ಹೊಸೊಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಏನೋ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡಿ. ಗುರು, ಇಲ್ಲಿ ಒಬ್ಬನ ಮುಂದೆ ಸ್ಟಾರ್ಟಿಂಗ್ ಅಲ್ಲೇ ಒಬ್ಬನ ನಾಕ್ ಮಾಡಿದ್ನಲ್ಲ, ಸೊ ಆ ನನ್ನ ಮಗಂಗೆ ಇನ್ನೊಬ್ಬ ಟೀಮೇಟ್ ರಿವೇ ಕೊಡಕ್ ಬಂದಿರ್ತಾನೆ. ಸೊ ಇಲ್ಲಿ ನಾನು ರೀಲೋಡ್ ಮಾಡ್ಕೊಂಡು ಫಸ್ಟ್ ಒಂದ್ ನೇಡ್ ಎಸೆನ ಅಂತ ಎಸಿತೀನಿ.
ಗುರು ಅಣ್ಣಂದಿರು ಪಾಪ ಗುರು ಇಲ್ಲಿ ನಿಂತ್ಕೊಂಡ್ಬಿಟ್ಟವ್ರೆ ಬಂದಿದ ತಕ್ಷಣ ಹೊಡಿಯಕ್ಕೆ. ನಾನು ಹೆಂಗೆಂಗಿಂದನೋ ಹೆಂಗೆಂಗೋ ಬಂದ್ಬಿಟ್ಟೆ, ಸೊ ಪಾಪ ಅವ್ರಿಗೆ ಗೊತ್ತಾಗಿಲ್ಲ. ಮತ್ತೆ ನಾನು ಇಲ್ಲಿ ಯು ಎಂ ಪಿ ತಗೊಂಡ್ಬಿಡ್ತೀನಿ. ಟಾಮಿ ಅದು ಸೌಂಡು ಹಂಗೆ, ಅದು ನೆಟ್ಟು ಹೊಡಿಯೋದು ಇಲ್ಲ ಗುರು. ನಂಗಂತೂ ಒಂಥರ ಇರಿಟೇಷನ್ ಆಗುತ್ತೆ ಅದರಿಂದ ಹೊಡಿಬೇಕಾದ್ರೆ. ಮತ್ತೆ ಮುಂದ್ಗಡೆ ಫೈಯರ್ ಬರ್ತಿತ್ತಲ್ಲ, ಈ ಪೊಸಿಷನ್ ಬಿಟ್ಟಾಗ್ರಪ್ಪ, ಆ ಕಡೆ ಎಲ್ಲ ಫೈಯರ್ ಬರ್ತಿತ್ತಲ್ಲ. ಸೊ ಇವಾಗ ಡೈರೆಕ್ಟ್ ಆಗಿ ಅಲ್ಲೇ ರಶ್ ಮಾಡ್ಬಿಡೋಣ ಬೇಗ ಬೇಗ ಅಂದ್ಬಿಟ್ಟು ಇಲ್ಲೊಂಚೂರು ಲೂಟ್ ಗೀಟ್ ಹೊಡ್ಕೊಂಡು ಹೋಗ್ತೀನಿ. ಗುರು ಅಣ್ಣಂಗೆ ಎಷ್ಟು ಧೈರ್ಯ ಅಂದ್ರೆ, ನಾನು ಇಲ್ಲಿ ಫಸ್ಟ್ ಕಿಟ್ ಹಾಕೊಂತೀನಿ ಮತ್ತೆ ಬೂಸ್ಟ್ ಹಾಕೊಂಡ್ಬಿಡ್ತೀನಿ, ಏನಕ್ಕೆ ಡಿ ಬಿ ಎಸ್ ಐತೆ ಅಂತ. ಇವಾಗ ನನ್ನ ಮಗನ ಹಂಗೆ ಮಾಡ್ತಾವ್ ಗುರು, ಡಿ ಬಿ ಎಸ್ ಎತ್ಕೊಂಡು ಡೈರೆಕ್ಟ್ ನನ್ನ ಮೇಲೆ ರಶ್ ಮಾಡಕ್ ಬರ್ತಾನೆ ಗುರು. ಇಲ್ಲಿ ರಶ್ ಮಾಡಕ್ ಬರ್ತಾನೆ ಅಂತ ಹೇಳ್ದೆ, ಆದ್ರೆ ಇನ್ನೊಬ್ಬ ಹೊಡಿತೀನಿ ಅಂತ ಹೇಳಿರ್ಲಿಲ್ಲ ಗುರು. ಇವನ ಹತ್ರ ಡಿ ಬಿ ಎಸ್ ಇರೋದಲ್ಲ, ಸೊ ಡಿ ಬಿ ಎಸ್ ಬೇಗ ಬೇಗ ಎತ್ಕೊಂಡ್ಬಿಡೋಣ. ಡಿ ಬಿ ಎಸ್ ಎತ್ಕೊಂಡ್ರೆ ನಂಗೂ ಇವ್ನ್ಗೆ ಏನ್ ಧೈರ್ಯ ಬಂತು ನಂಗೂ ಅದೇ ಬರುತ್ತೆ ಗುರು. ಇಲ್ಲಿ ಡಿ ಬಿ ಎಸ್ ಎತ್ಕೊಳಕ್ಕೂ ಟೈಮ್ ಕೊಡಲ್ಲ ನನ್ನ ಮಕ್ಳು, ಬೇಗ ಬೇಗ ಬಂದು ರಶ್ ಮಾಡ್ತಾರೆ. ಸೊ ನಾನು ಸ್ವಲ್ಪ ನಾನು ಅನ್ನೋದು ಡಿ ಬಿ ಎಸ್ ರೀಲೋಡ್ ಹೊಡಿಬೇಕು, ಡಿ ಬಿ ಎಸ್ ಅಲ್ಲಿ ನಮ್ಮ ಮಕ್ಳನ್ನ ಹೊಡಿಬೇಕು ಅಂತ ನಾನು ಇಲ್ಲಿ ಬುಲೆಟ್ ಎಲ್ಲ ಎತ್ಕೊಂಡು ರೀಲೋಡ್ ಹೊಡಿತಿರ್ತೀನಿ. ಇವಾಗ ಆ ನನ್ನ ಮಕ್ಳು ಎಂಟ್ರಿ ಹೊಡಿತಾರೆ ಗುರು.
ಗುರು ಇಲ್ಲಂತೂ ನನ್ನ ಮಕ್ಳು ಇಬ್ರು ಕೈಯಾಗ ಸಿಕ್ಕಾಕೊಂಡ್ರು. ನಾನು ಸ್ವಲ್ಪ ವೇಟ್ ಮಾಡಿದ್ದಕ್ಕೆ ಇಬ್ರು ಒಂದೇ ಸತಿ ಸಿಕ್ಕಿದ್ರು, ಇಲ್ಲ ಅಂದ್ರೆ ಆ ಕಡೆ ಈ ಕಡೆ ಸಿಕ್ಕಾಕೊಂಡ್ಬಿಡೋರು. ಮತ್ತೆ ಇಲ್ಲೆಲ್ಲ ಆಲ್ಮೋಸ್ಟ್ ಫುಲ್ಲು ಕ್ಲಿಯರ್ ಮಾಡ್ಕೊಂಡಿದ್ದ. ಸೊ ಇವಾಗ ರೀಕಲ್ ಕಾರ್ಡು ತಗೊಂಡೆ, ಇವಾಗ ಕೆಳಗೆ ಹೋಗ್ಬಿಟ್ಟು ಬೇರೆ ಕಡೆ ರೆಸ್ಟ್ ಮಾಡೋಣ ಅಂತ ಹೋಗ್ಬಿಡ್ತೀನಿ. ಗುರು ಇಲ್ಲಿ ಮೆಟ್ಲಿಂದಾನೇ ಬರ್ಬೇಕಲ್ಲ, ಸೊ ನಾನು ಇಲ್ಲೇ ಕುತ್ಕೊಂಡಿದ್ದ. ಆದ್ರೆ ಆ ನನ್ ಮಕ್ಳಿದಾರಲ್ಲ ಗುರು, ಎಂತ ನೇಡಿಸಿದಾರೆ ಗೊತ್ತಾ ಗುರು. ಇಲ್ಲಿ ಒನ್ ವಿ ಫೋರ್ ಕ್ಲಚ್ ಮಾತ್ರ ಸೈಕ್ ಆಗಿ ಆಯ್ತು. ಯಾಕಂದ್ರೆ ಒಬ್ಬ ನಾಕ್ ಆಗಿದ ತಕ್ಷಣ ಇನ್ನೂ ಒಬ್ಬಂಗೆ ಗುರಿ ಇಕ್ಕಿದ್ದು. ಮತ್ತೆ ಈ ಸೈಡ್ ನೋಡ್ತಿದ್ದೀನಲ್ಲ, ಇಲ್ಲೊಂದು ಫೈಯರ್ ಬಂತು. ಸೊ ಫಸ್ಟ್ ಇಲ್ಲೆಲ್ಲ ಲೂಟ್ ಹೊಡ್ಕೊಂಡ್ಬಿಡೋಣ, ನಾಲ್ಕು ಜನ ಬೇರೆ ಹೊಡೆದ್ನಲ್ಲ ಗುರು, ಸೊ ಬೇಜಾನೇ ಲೂಟ್ ಇಕ್ಕಿರ್ತಾರೆ, ಲೂಟ್ ಎಲ್ಲ ಹೊಡಿತಿರ್ತೀನಿ. ಮತ್ತೆ ದೂರದಿಂದ ಮತ್ತೆ ಇನ್ನೊಂದು ಫೈರ್ ಬರುತ್ತೆ ಗುರು. ಇಲ್ಲಿ ನಂಗಂತೂ ಉರ್ದೋಯ್ತು ಗುರು, ನನ್ ಕಿಲ್ಲು ದೇಬ್ದ, ಮತ್ತೆ ಅವ್ನ್ ಕಿಲ್ ನಾನ್ ದೇಬ್ಬನ ಅನ್ಕೊಂಡೆ, ಅವ್ನ್ ಕಿಲ್ ಅವ್ನ್ ತಗೊಂಡ್ಬಿಟ್ಟ. ಸೊ ಚಾಪೆ ಹಾಕೊಂಡು ಫಸ್ಟ್ ನನ್ನ ಮಂಗ್ ಹೊಡಿಬೇಕು ಅಂತ ಡೈರೆಕ್ಟ್ ರಶ್ ಮಾಡ್ಕೊಂಡು ಹೋಗ್ಬಿಡ್ತೀನಿ ಅವನ ಹತ್ರ.
ಗುರು ಇಲ್ಲ ಅಣ್ಣ ಒಂದ್ ಸೆಕೆಂಡಿಗೆ ಹೊಡೆದಿದ್ದಕ್ಕೆ ಅಣ್ಣ ಗಾಬರಿ ಆದ್ನು ಏನೋ ಗೊತ್ತಿಲ್ಲ. ಮತ್ತೆ ಇವತ್ತು ಚಾಪೆ ಹಾಕೊಂಡು ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ತಿರ್ತೀನಿ. ಸೊ ಹೋಗ್ಬೇಕಾದ್ರೆ ಇನ್ನೂ ಒಂದ್ ಫೈರ್ ಸ್ಟಾರ್ಟ್ ಆಗುತ್ತೆ ಗುರು. ಗುರು ನನ್ನ ಮಗುನ ಹೊಡ್ಕೊಂಡಿದ ತಕ್ಷಣ ರೀಲೋಡು ಮಾಡ್ದಿರ ಚಾಪೆ ಹತ್ಕೊಂಡು ಹೋಗ್ಬಿಡ್ತೀನಿ ಗುರು. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ, ಲೆಫ್ಟ್ ಅಲ್ಲಿ ಇಬ್ರು ಚಾಪೆ ಮೇಲೆ ಹೋದ್ರು. ಸೊ ಅವ್ರು ಆ ಕಡೆ ಡ್ರಾಪ್ ಆದ್ರು ಅಂದ್ಬಿಟ್ಟು ನಾನು ಫಸ್ಟ್ ಚಾಪೆ ಹಾಕೊಂಡು ಇಲ್ಲಿ ಬಂದು ಈಲ್ಗಿಲೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಈಲ್ಗಿಲ್ ಮಾಡ್ಕೊಂಡು ಇವಾಗ ಮತ್ತೆ ಅಲ್ಲೇ ಎಲ್ಲ ರೌಂಡ್ ಹೊಡಿಯೋಣ ಅಂತ ಹೋಗ್ತೀನಿ ಗುರು. ಸದ್ಯಕ್ಕೆ ನನ್ನ ಮಕ್ಳು ಹೋಗ್ಬಿಟ್ಟಿರ್ತಾರೆ, ನಾನು ಬೇರೆ ಕಡೆನೂ ರಶ್ ಮಾಡಕ್ ಹಂಗೆ ಹೋಗ್ಬಿಡ್ತೀನಿ ಈಲ್ ಮಾಡ್ಕೊಂಡೆ. ಗುರು ಇಲ್ಲಿ ಒಬ್ಬ ಡೈರೆಕ್ಟ್ ಇಲ್ಲದ ಅದೆಲ್ಲ ಸೈಡ್ ಬಿಡೆ, ಇಲ್ಲಿ ಮುಂದೆ ಒಂದು ಈವೆಂಟ್ ಕಾಣಿಸ್ತಿದ್ದಿಲ್ಲ, ಸೊ ಅಲ್ಲೇ ರಶ್ ಮಾಡೋಣ ಅಂತ ಇವಾಗ ಡೈರೆಕ್ಟ್ ಆಗಿ ಹೋಗ್ತೀನಿ. ಯಾಕಂದ್ರೆ ಇವ್ರಿಗೆ ಹೊಡಿಬೇಕಾದ್ರ ಅಲ್ಲಿಂದಾನು ಫೈರ್ ಬರ್ತಿತ್ತು. ಸೊ ಇವಾಗ ಬಗ್ಗೆ ಹಾಕೊಂಡು ಅಲ್ಲೇ ಹೋಗ್ಬಿಡೋಣ ಅಂತ ಅಲ್ಲೇ ಹೋಗ್ತೀನಿ. ಗುರು ಇಲ್ಲಿ ಮಿಸ್ ಆಗಿ ಸ್ಕೋಪ್ ಓಪನ್ ಆಗೋಯ್ತು, ಪರವಾಗಿಲ್ಲ ಸಿಗೋಣ ಗುರು. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಗುರು.